ಇದೆಯಲ್ಲ, ಇವರು ಅತ್ಯಂತ ದೊಡ್ಡ ಕತ್ತಲೆಯಲ್ಲಿರೋರು ಅಂತ. ಓದಿದ್ದು ತಲೆಯಲ್ಲಿರೋದಷ್ಟೇ ಅಲ್ಲ, ಆಚರಣೆಯಲ್ಲಿ ಬರಬೇಕು. ಓದಿದ್ದು ಬರೀ ತಲೆಯಲ್ಲಿ ಇಟ್ಟುಕೊಂಡ್ರೆ ಅದು ದೊಡ್ಡ ಕತ್ತಲೆಯಲ್ಲಿರ್ತಕ್ಕಂಥವರ ಫಜೀತಿ ಅದು. ಆ ಕತ್ತಲೆಯನ್ನು ಹೋಗಲಾಡಿಸ್ಲಿಕ್ಕೋಸ್ಕರನೇ ಮತ್ತೆ ಮತ್ತೆ ಜನರ ಸಾಮಾನ್ಯರಲ್ಲಿ ನೋಡಿ, ಈ ಪಂಡಿತರುಗಳ ಬಗ್ಗೆ, ದಾಸವರೇಣ್ಯರ ಬಗ್ಗೆ ಹೇಳಿದ್ರು ನಮ್ಮ ಗುರುಗಳು. ತಕ್ಷಣ ನನಗೆ ಜ್ಞಾಪಕ ಬಂತು. ಈ ಪಂಡಿತರು, ಈ ಬಿಳಿ ಕತ್ತಲೆಯಲ್ಲಿ ಇರ್ತಕ್ಕಂಥ ಪಂಡಿತರ ಬಗ್ಗೆ ಪುರಂದರದಾಸರು ಒಂದು ಕೀರ್ತನೆಯಲ್ಲಿ ಹೇಳ್ತಾರೆ, ಪಿಂಡಾಂಡದೊಳಗಿನ ಗಂಡನ ಕಾಣದೆ ಮುಂಡೆಯರಾದರು ಪಂಡಿತರೆಲ್ಲ. ಇದಕ್ಕಿಂತ ತೀಕ್ಷ್ಣವಾಗಿ ಟೀಕೆ ಬೇಕಾ? ಯಾಕೆ ಅಂತ ಹೇಳಿದ್ರೆ ಕೇವಲ ಕೇವಲ ಅಹಂಕಾರದಿಂದ ನಾನು ಅಂತ ಅನ್ನುವಂಥ ಅಹಂಕಾರ ಬೆಳೆಸುವಂತ ವಿದ್ಯೆ. ವಿದ್ಯಾ ದದಾತಿ ವಿನಯ ಮುಖ್ಯವಾದ್ದು. ಗೊತ್ತು, ಆ ತಾಯಿ ನಿರ್ಭೀತಿಯಿಂದ ಇರುವ ಸತ್ಯವನ್ನ ನಿನ್ನ ಹೃದಯದಲ್ಲಿ ಬಿತ್ತಿದ್ದಾಳೆ. ಆದ್ರಿಂದ ಆಕೆ ಗೋತ್ರ ಪುರುಷವಾಗಲಿಕ್ಕೆ ಯೋಗ್ಯಳವಳು. ಅವಳ ಹೆಸರೇನು ಅಂತ ಕೇಳಿದ್ರು ಜಬಲ. ಹಾಗಾದ್ರೆ ನೀನು ಜಾಬಾಲ ಗೋತ್ರದವನು. ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಇಂಥ ಲೆಕ್ಕದಲ್ಲಿ ಒಂದು ಗೋತ್ರ ಸೃಷ್ಟಿಯಾದದ್ದು ಜಾಬಾಲ ಗೋತ್ರ ಅಂತ. ನೀವು ಅವರು ಬರೆದಂತ ಅತ್ಯಂತ ಗಹನವಾಗಿರ್ತಕ್ಕಂಥ ವೇದಾಂತದ ಮಾತುಗಳನ್ನೆಲ್ಲ ನೀವು ಉಪನಿಷತ್ತು ಇಟ್ಕೊಂಡು ಜಾಬಾಲೋಪನಿಷತ್ ಅಂತ ನೀವು ಉಪದೇಶ ಮಾಡ್ಕೊಳ್ತೀರಿ. ಆದ್ರೆ ಸಾಮಾನ್ಯರನ್ನ ಯಾಕೆ ದೂರ ಇಟ್ಟಿ? ಹೆಸರೇನು, ನನ್ನ ಗೋತ್ರ ಯಾವುದು? ಆ ತಾಯಿ ಹೇಳ್ತಾಳೆ, ಮಗು ನಿನ್ಗೆ ಹೆಸರೇ ಇಟ್ಟಿಲ್ಲ. ಅಷ್ಟೇ ಅಲ್ಲ, ನಾನು ಅತ್ಯಂತ ಬಡತನದಲ್ಲಿ ಜೀವನ ಮಾಡುವಂತ ಸನ್ನಿವೇಶದಲ್ಲಿ ಅನೇಕ ಜನ ನನ್ನನ್ನು ಅನೈತಿಕವಾಗಿ ಉಪಯೋಗಿಸ್ಕೊಂಡ್ರು. ಅದರಲ್ಲಿ ನೀನು ಒಬ್ಬ ಮಗುವಾಗಿ ಹುಟ್ಟಿದ್ದೀಯ, ನಿನ್ನ ಗೋತ್ರ ಯಾವುದು ಅಂತ ಹೇಳಿ ಅಂತ ಹೇಳಿದ್ರು. ಆತ ನೇರವಾಗಿ ಗುರುಗಳ ಹತ್ರ ಬಂದು ಹೇಳ್ದ, ನನಗೆ ಹೆಸರಿಟ್ಟಿಲ್ಲ, ಈ ರೀತಿ ಹೇಳಿದ್ರು ತಾಯಿ ಅಂತ. ಏ, ನೀನು ಅಸ್ಪೃಶ್ಯ ಆಗೇ ಹೋಗ್ಬೋದಾಗಿತ್ತಲ್ಲ ಗುರುಗಳು. ಅವರೇನಂದ್ರು ಅಂದ್ರೆ ಸತ್ಯವನ್ನ.
ಹುಬ್ಬಳ್ಳಿ ಶ್ರೀಮಠದಿಂದ ಸತ್ಕಾರ.
ನೋಡಿ, ಹಾಗೆ ಹಾಗೆ ಹಾಗೆ. ಈ ದಿನ ಆ, ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ಈ ಸಿದ್ಧಾರೂಢ ವಿಷನ್ನು ನಮ್ಮ ರಾಮೋಹಳ್ಳಿಗೆ ಬಂದಿದ್ದೇ ಒಂದು ಪುಣ್ಯ ಅಂತ ಹೇಳಬೇಕು. ಯಾಕೆ ಅಂತಂದರೆ ಈ ಜಾಗ ಎಲ್ಲೋ ಒಂದು ಕಡೆ ಪಾವನ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲೂ ಕೂಡ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಓದ್ತಾ ಇದ್ದಾರೆ. ಈ ಗುರುಕುಲದಲ್ಲೂ ಕೂಡ ಏನೇನು ಸೌಲಭ್ಯಗಳು ಬೇಕು ನಮ್ಮ ಸಿದ್ಧಾರೂಢ ಭಾರತಿ ತೀರ್ಥ ಸ್ವಾಮೀಜಿಗಳು ಮಾಡಿಕೊಡ್ತಾ ಇದ್ದಾರೆ. ಸೊ ಮಾಡ್ತಾನೂ ಇದ್ದಾರೆ. ಈ ಖಾಲಿ ಜಾಗನ ಇಷ್ಟು ಸುಂದರವಾಗಿ ಭವ್ಯವಾಗಿ ಮಾಡಿಕೊಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಇದು ಅನುಕೂಲ ಆಗಲಿ ಅನ್ನೋ ಉದ್ದೇಶ ಅವ್ರದ್ದಾಗಿದೆ. ಸೊ ಇವತ್ತು ಜ್ಯೋತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಇದು ನಮ್ಮ ಜ್ಯೋತಿ ಕಾರ್ಯಕ್ರಮವೂ ಕೂಡ ಯಶಸ್ವಿಗೊಂಡಿದೆ. ಸೊ ಇದಾದ ನಂತರ ಎಲ್ಲರಿಗೂ ಫಲಾಹಾರ ಮತ್ತು ಇದನ್ನೆಲ್ಲ ಕೂಡ ಏರ್ಪಡಿಸಿದ್ದಾರೆ. ಎಲ್ಲ ಕಡೆಯಿಂದನೂ ನಮ್ಮ ಸ್ವಾಮೀಜಿಗಳು ಮತ್ತು ಭಕ್ತರು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಎರಡು ಎರಡು ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಯುವಜನತೆಗೆ ಏನಾದರೂ ಒಂದು ಸಂದೇಶ ಕೊಡಿ ಸರ್.
ಸರ್, ಎರಡು ಸಾವಿರದ ಇಪ್ಪತ್ತೈದು ಈ ಹೊಸ ವರ್ಷ ಈ ಎಲ್ಲ ಯುವ ಜನತೆಗಳಿಗೂ ಹೊಸದಾಗಿ ಎಲ್ಲ ಥರದ ಕಾರ್ಯಕ್ರಮಗಳು, ಕಾರ್ಯಗಳು, ಅವ್ರು ಹಿಡಿದಂಥ ಸಿದ್ಧಿಗಳು ಎಲ್ಲವನ್ನು ಕೂಡ ಯಶಸ್ಸನ್ನು ಕಾಣಲಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಮತ್ತು ಈ ಮಕರ ಸಂಕ್ರಮಣ ಕೂಡ ಬರ್ತಾ ಇದೆ. ಇದಕ್ಕೂ ಅಷ್ಟೇ ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭ ಶುಭವನ್ನು ತರಲಿ ಅಂತ ಹೇಳುತ್ತಾ ಈ ಎರಡು ಮಾತನ್ನು ಆಡಿ ಮುಗಿಸ್ತಾ ಇದ್ದೀನಿ ಸರ್.
ಸರ್ ಸರ್ ತಮ್ಮ ಹೆಸರು?
ಸಂಜಯ್ ಕುಮಾರ್ ಅಂತ, ರಾಮೋಹಳ್ಳಿಲೇ ಇದ್ದೀನಿ, ಇಲ್ಲೇ ವಾಸವಾಗಿ ಇದ್ದೇನೆ ಸರ್ ನಾನು.